Hi, welcome to Panchami vlog. ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಹಾಗೆ ನಮ್ಮ ಮನೆ ಪಕ್ಕದಲ್ಲಿ ಒಂದು ಖಾಲಿ ಸೈಟ್ ಇದೆ, ಅಲ್ಲಿ ಚಿಕ್ಕದಾಗಿ ಒಂದು ಕೈ ತೋಟ ಮಾಡ್ಕೊಂಡಿದ್ದೀವಿ. ಏನೇನೆಲ್ಲ ಗಿಡಗಳು ಹಾಕಿದ್ದೀವಿ ಏನು ಅಂತ ತೋರಿಸ್ತೀನಿ ನೋಡಿ. ತುಂಬ ಚಿಕ್ಕದೆ, ಯಾಕೆ ಅಂದರೆ ಪಕ್ಕದಲ್ಲಿ ಯಾವಾಗ ಮನೆ ಕಟ್ತಾರೆ ಅಂತ ಹೇಳೋಕ್ಕಾಗಲ್ಲ ಅಲ್ವಾ. ಮತ್ತು ಅವ್ರು ಬಂದು ಮನೆ ಕಟ್ತೀವಿ ಅಂದಾಗ ಎಲ್ಲ ಗಿಡಗಳನ್ನು ಕಡ್ದಾಕ್ಬಿಡ್ಬೇಕು, ಅವಾಗ ಬೇಜಾರಾಗುತ್ತೆ ಅಂದ್ಬಿಟ್ಟು ಸಣ್ಣ ಪುಟ್ಟ ದೇವ್ರ ಫೋಟೋಗೆ ಹೂವು ಆಗೋ ಥರ ಗಿಡಗಳು ಮಾತ್ರನೇ ಹಾಕ್ಕೊಂಡಿದ್ದೀವಿ. ಮತ್ತು ಚಿಕ್ಕ ಚಿಕ್ಕ ಮೆಣಸಿನ್ಕಾಯಿ ಗಿಡ ಆ ಥರದ್ದು ಮಾತ್ರ. ಇದು ಟೆರೇಸ್ ಮೇಲಿದೆ ರೆಡ್ ರೋಸ್ ಗಿಡ, ಸುಮಾರು ಹೂವು ಬಿಡುತ್ತೆ, ಚೆನ್ನಾಗಿ ಹೂವು ಬಿಡುತ್ತೆ ಒಟ್ಟಿನಲ್ಲಿ. ಇದು ಅಷ್ಟೇ, ಇದು ಒಂಥರ ರೋಸು ಚೆನ್ನಾಗಿ ಬಿಡುತ್ತೆ. ಮತ್ತು ಇದು ಡ್ರ್ಯಾಗನ್ ಫ್ರೂಟ್ ಗಿಡ, ಸುಮಾರು 1.5 ವರ್ಷ ಆಯಿತು ಈ ಗಿಡ ನೆಟ್ಟು, ಇನ್ನೂ ಕಾಯಿ ಬಿಟ್ಟಿಲ್ಲ. ಈ ಸೀಸನಲ್ಲಿ ಬಿಡಬೇಕಿತ್ತು, ಅದಕ್ಕೆ ಜಾಗ ಸಾಕಾಗ್ತಾಯಿಲ್ಲ ಅಂತ ಅನಿಸುತ್ತೆ, ಅದಕ್ಕೆ ಬಿಡ್ತಾಯಿಲ್ಲ, ನೋಡಬೇಕು. ಮತ್ತು ನೋಡಿ, ಇದು ಕಣಗಿಲೆ ಗಿಡ, ವಾರಕ್ಕೊಂದು 2-3 ಮೊಳದಷ್ಟು ಹೂವು ಸಿಗುತ್ತೆ, ದಿವಸ ಅಂತೂ ಹೂವು ಸಿಗುತ್ತೆ. ಮತ್ತು ಇದು ಕರಿಬೇವಿನ ಗಿಡ, ಫಸ್ಟು ಪಾಟಲ್ಲಿ ಹಾಕಿದ್ವಿ, ಪಾಟಲ್ಲೇನು ಅಂತ ಚೆನ್ನಾಗಿ ಬರ್ತಿರಲಿಲ್ಲ, ಅದಕ್ಕೆ ಕೆಳಗಡೆ ಹಾಕಿದ್ವಿ. ಕೆಳಗಡೆ ಹಾಕಿದ್ಮೇಲೆ ಚೆನ್ನಾಗಿ ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಮತ್ತು ಇದು ಮೆಣಸಿನ್ಕಾಯಿ ಗಿಡ, ಇದು ಒಂಥರ ಮೆಣಸಿನ್ಕಾಯಿ, ಇದು ಜಾತಿ ಹೆಸರು ಗೊತ್ತಿಲ್ಲ ನನಗೆ, ಆದರೆ ಎಷ್ಟು ಮೆಣಸಿನ್ಕಾಯಿ ಬಿಡುತ್ತೆ ಅಂದರೆ ಒಂದು 15 ದಿವಸಕ್ಕೆ ಒಂದು ಅರ್ಧ ಕೆ ಜಿಯಷ್ಟು ಮೆಣಸಿನ್ಕಾಯಿ ಬಿಡುತ್ತೆ. ನೋಡಿ, ಇದು ವೈಟ್ ವೈಟ್ ಇರೋದೆಲ್ಲ ಮೆಣಸಿನ್ಕಾಯಿ, ಅದನ್ನು ಬಿಡ್ಸೋಕ್ಕೆ ನಮಗಾಗಲ್ಲ, ಅಷ್ಟು ಮೆಣಸಿನ್ಕಾಯಿ ಇರುತ್ತೆ. ವರ್ಷದಲ್ಲಿ ಒಂದು 2 ತಿಂಗಳು ಮಾತ್ರ ಇರಲ್ಲ, ಮಾರ್ಚ್ ಏಪ್ರಿಲ್ ಬಿಟ್ಟರೆ ಇನ್ನು ಎಲ್ಲ ತಿಂಗಳಲ್ಲೂ ಕಾಯಿ ಇದೇ ಥರ ಬಿಟ್ಟಿರುತ್ತೆ. ನಮಗಂತೂ ಮೆಣಸಿನ್ಕಾಯಿ ನೋಡಿದ್ರೇ ಖುಷಿಯಾಗುತ್ತೆ, ಮಲ್ಲಿಗೆ ಮೊಗ್ಗು ಥರ ಕಾಣಿಸುತ್ತೆ, ಅಷ್ಟು ಚೆನ್ನಾಗಿ ಕಾಯಿ ಬಿಡುತ್ತೆ ಮಾತ್ರ. ಮತ್ತು ಇದು ಕನಕಾಂಬರ ಗಿಡ, ಇದು ಪರವಾಗಿಲ್ಲ, ಚೆನ್ನಾಗಿ ಹೂವು ಬಿಡುತ್ತೆ. ಮತ್ತು ಇದು ಕಾಕಡ ಗಿಡ, ಒಂದೇ ಒಂದು ಗಿಡ ಹಾಕಿದ್ದೀವಿ, ಅದು ಯಾಕೋ ಚಿಗುರ್ತಾನೇ ಇಲ್ಲ. ಮತ್ತು ಇದು ಚೆಂಡು ಹೂವಿನ ಗಿಡ. ಮತ್ತು ನೋಡಿ, ಇದು ಪಪಾಯ ಗಿಡ. ನಾವು ಪಪಾಯ ಗಿಡ ಹಾಕಿಲ್ಲ, ಪಪಾಯ ಹಣ್ಣು ತಿಂದು ಹಾಕಿರ್ತೀವಲ್ಲ ಬೀಜಗಳು, ಅದಾಗದೇ ಉಟ್ಕೊಂಡಿದೆ. ತೋಟ ತುಂಬ ಬರೀ ಪಪಾಯ ಗಿಡಗಳೇ ಉಟ್ಕೊಂಡಿದ್ದಾವೆ. ನಾವು ಎಷ್ಟು ಬೇಕಷ್ಟು ಒಂದು 2-3 ಇಟ್ಕೊಂಡು ಮಿಕ್ಕಿದೆಲ್ಲ ಕಿತ್ತಾಕ್ಬಿಟ್ಟಿದ್ದೀವಿ. ಮತ್ತು ಇದು ನುಗ್ಗೆ ಬೀಜ, ನುಗ್ಗೆ ಬೀಜ ಇತ್ತು ಅಂದ್ಬಿಟ್ಟು ಮನೇಲಿ ಸುಮ್ಮನೆ ನೆಟ್ಟಿದ್ದೆ ಒಂದು 4-5 ಬರುತ್ತೆ ಹಿಂಗೆ ನೋಡೋಣ ಅಂತ, ಅದು ಎಲ್ಲ ಗಿಡಗಳು ಬಂದ್ಬಿಟ್ಟೈತೆ. ಆಮೇಲೆ ಎಲ್ಲರೂ ಹೇಳ್ತಾರೆ ಮನೆ ಮುಂದೆ ನುಗ್ಗೆ ಗಿಡ ಹಾಕ್ಕೋಬಾರ್ದು ಅಂತ. ಈಗ ಇಷ್ಟು ಚೆನ್ನಾಗಿ ಬಂದಿದೆಯಲ್ವ, ಕಿತ್ತಾಕೋಕ್ಕೂ ಮನಸ್ಸು ಬಂದಿಲ್ಲ ನನಗೆ. ಸರಿ ನೋಡೋಣ ಅಂತ ಹಂಗೆ ಬಿಟ್ಟಿದ್ದೀನಿ, ಎಷ್ಟು ದಿವಸ ಇರುತ್ತೋ ಇರಲಿ. ಮತ್ತು ಇದು ನೋಡಿ ಸ್ಫಟಿಕ ಗಿಡ ಎಷ್ಟು ಚೆನ್ನಾಗಿ ಹೊಡ್ಕೊಂಡಿದೆ. ಹೋದ ವರ್ಷ ಒಂದು ದಿವ್ಸಕ್ಕೆ ಒಂದು ಮೊಳದಷ್ಟು ಹೂವು ಬಿಡ್ತಿತ್ತು, ಆದರೆ ಈ ವರ್ಷ ಅಂತೂ ಸಖತ್ತಾಗಿ ಹೊಡ್ಕೊಂಡೈತೆ, ಚೆನ್ನಾಗಿ ಹೂವು ಬಿಡ್ಬೋದು. ಅದಿನ್ನೂ ಸೀಸನ್ ಸ್ಟಾರ್ಟ್ ಆಗಿಲ್ಲ, ಶ್ರಾವಣಕ್ಕಲ್ವ ಅದ್ರ ಸೀಸನ್ನು. ನೀಲಿ ಕಲರ್ ಸ್ಫಟಿಕ ತುಂಬ ಚೆನ್ನಾಗಿ ಬಿಡುತ್ತೆ. ಮತ್ತು ಈ ಡ್ರಮ್ಮಲ್ಲಿ ಒಂದು ಮಲ್ಲಿಗೆ ಗಿಡ ಮತ್ತು ಆಗಲ ಗಿಡ ಹಾಕಿದ್ದೀವಿ. ಮಲ್ಲಿಗೆ ಗಿಡ ಏನಂತ ಬಿಟ್ಟಿಲ್ಲ ಈ ವರ್ಷ, ಸುಮ್ಮನೆ ಒಂದು 2-3 ಬಿಡ್ತಿತ್ತು. ಹಾಗಲಕಾಯಿ ಅಂತೂ ಚೆನ್ನಾಗಿ ಬಿಟ್ಟೈತೆ. ಹಾಗಲಕಾಯಿ ಗಿಡ 3 ಐತೆ, ಮೂರಿಂದನೂ ಒಂದು ವಾರಕ್ಕೆ ಒಂದು ಅರ್ಧ ಕೆ ಜಿಯಷ್ಟು ಸಿಗುತ್ತೆ.
ಮತ್ತು ನೋಡಿ ಚಿಂತಾಮಣಿ ಹೂವಿನ ಗಿಡ, ನಾವು ಹಾಕಿದ್ದಿದ್ದು ಒಂದೇ ಗಿಡ, ಆದರೆ ಅದು ಎಷ್ಟೊಂದು ಗಿಡ ಆಗ್ಬಿಟ್ಟೈತೆ ನೋಡಿ. ವಾರಕ್ಕಂತೂ ಹೂವು ತಗೊಳ್ಳೋದು ಅವಶ್ಯಕತೆಯೇ ಇಲ್ಲ, ಅಷ್ಟೊಂದು ಹೂವು ಬಿಡುತ್ತೆ. ನುಗ್ಗೆ ಗಿಡ ಎಷ್ಟೊಂದು ಚಿಗುರೈತೆ, ಎಷ್ಟು ಚೆನ್ನಾಗಿ ನೋಡಿದ್ರೆ ಬಾಯಲ್ಲಿ ನೀರು ಬರ್ತೈತೆ. ಮತ್ತು ಇದು ಸುಗಂಧರಾಜ ಗಿಡ ಚೆನ್ನಾಗಿ ಬಂದೈತೆ. ಆದರೆ ಯಾಕೋ ಇದು ಸರಿ ಗೊತ್ತಿಲ್ಲ, ಮಳೆ ಸರಿ ಇಲ್ಲದೆ. ಮತ್ತು ಇದು ಮಲ್ಲಿಗೆ ಹೂವಿನ ಗಿಡ, ಇದು ಒಂದು ಪಾಟಲ್ಲಿ ಹಾಕಿದ್ದೀನಿ, ಬರುತ್ತೋ ಇಲ್ವೋ ಅಂತ.
ಮುಂದಿನ ತಿಂಗಳು.
ಚೆನ್ನಾಗಿ ಬಂದಿದೆ. ಮತ್ತು ಕೆಳಕ್ಕೆ ಹಾಕ್ಬೇಕಷ್ಟೆ, ಚೆನ್ನಾಗಿ ಬರುತ್ತೆ. ಮತ್ತು ನೋಡಿ ಪಕ್ಕದಲ್ಲೇ ಒಂದು ರುದ್ರಾಕ್ಷಿ ಗಿಡ ಇದೆ, ಒಂದೇ ಒಂದು ಗಿಡ, ಸುಮಾರು 6 ತಿಂಗಳಿಂದ ಹೂವು ಹಂಗೆ ಇದೆ. ಆಮೇಲೆ ಭಾನುವಾರ ರಜೆ ಇತ್ತಲ್ಲ ಅಂದ್ಬಿಟ್ಟು ಗೊರವನಹಳ್ಳಿಗೆ ಹೋಗೋಣ ಅಂತ ಎಲ್ಲ ಹೊರಟಿದ್ವಿ. ಸಖತ್ತು ರಶ್ ಇತ್ತು ಮಾತ್ರ ಬಸ್ಸು, KSRTCಲಿ ಹೋಗೋಕ್ಕೆ ಆಗಲಿಲ್ಲ. ಇನ್ನೇನು ಮಾಡೋದು ಅಂದ್ಬಿಟ್ಟು ಪ್ರೈವೇಟ್ ಬಸ್ಸಿಗೆ ಹತ್ಕೊಂಡ್ವಿ. ಪ್ರೈವೇಟ್ ಬಸ್ಸಲ್ಲೂ ಸೀಟಿಲ್ಲ, ಅಷ್ಟು ಜನ ರಶ್ಶು. ಭಾನುವಾರದ ಹೊತ್ತಂತೂ ಎಲ್ಲೂ ಹೋಗೋಕ್ಕಾಗಲ್ಲ. ಮತ್ತು ಇನ್ನೇನು ಮಾಡೋಕ್ಕಾಗತ್ತೆ, ಈಗ ಮನೆಯವರೆಲ್ಲ ಹೋಗಬೇಕು ಅಂದರೆ ಈಗ ಅಮ್ಮ ಎಲ್ಲ ಕೆಲ್ಸಕ್ಕೆ ಹೋಗ್ತಾರಲ್ಲ, ಭಾನುವಾರನೇ ರಜೆ ಸಿಗೋದು ಅಂತ ಹೊರಟ್ವಿ. ನಾವೆಲ್ಲಿ ಮಳೆ ಬಂದುಬಿಡುತ್ತೇನೋ ಮತ್ತು ರಶ್ ಇರ್ತಾರೆ ದೇವಸ್ಥಾನ ಅಂತ ನಾವು ಪ್ರೈವೇಟ್ ಬಸ್ಸೆಲ್ಲ ಸ್ವಲ್ಪ ಬೇಗನೆ ಬಂದ್ವಿ. ಅಲ್ಲಿ ಬಂದರೆ ಸ್ವಲ್ಪನೂ ರಶ್ ಇಲ್ಲ ದೇವಸ್ಥಾನ. ಎಷ್ಟು ಚೆನ್ನಾಗಿ ಇಂಪ್ರೂವ್ ಮಾಡಿಬಿಟ್ಟಿದ್ದಾರೆ ಅಂದರೆ, ನಾನು ಹೋಗಿ ಒಂದು 3-4 ವರ್ಷ ಆಗಿತ್ತು, ಆದರೆ ಆವಾಗಿನಗಿಂತ ಇವಾಗ ತುಂಬ ಚೆನ್ನಾಗಿ ಮಾಡಿಬಿಟ್ಟಿದ್ದಾರೆ. ಮತ್ತು ದರ್ಶನಕ್ಕೆ ಎಲ್ಲೂ ಕ್ಯೂ ಅಲ್ಲಿ ನಿಲ್ಲೋ ಹಾಗಿಲ್ಲ. 10 ನಿಮಿಷಕ್ಕೆ ದರ್ಶನ ಆಗುತ್ತೆ, ಫ್ರೀ ದರ್ಶನ. ಸ್ಪೆಷಲ್ ದರ್ಶನವೂ ಅಷ್ಟೇ, ಒಂದು 5 ನಿಮಿಷದ ಒಳಗಡೆನೇ ಆಗುತ್ತೆ ಅದೂ. ತುಂಬ ಖುಷಿ ಆಗುತ್ತೆ ಆ ಥರ ಇದ್ದಾಗ. ಆರಾಮಾಗಿ ದರ್ಶನ ಮಾಡಿದಾಗ ಮನಸ್ಸಿಗೂ ಸಮಾಧಾನ ಅನಿಸುತ್ತಲ್ವ. ನನಗೆ ತುಂಬ ಇಷ್ಟ ಆಯಿತು ಈ ಸರಿ, ಚೆನ್ನಾಗಿ ಮಾಡಿದ್ದಾರೆ. ಮತ್ತು ಊಟದ ಹಾಲು ಅಷ್ಟೇ ತುಂಬ ದೊಡ್ಡದಾಗಿ ಮಾಡಿದ್ದಾರೆ. ಎಷ್ಟು ನೀಟಾಗಿದೆ ಅಂದರೆ ಅಷ್ಟು ನೀಟಾಗಿ ಮಾಡಿದ್ದಾರೆ ಮಾತ್ರ. ಮತ್ತು 12:30ಗಷ್ಟರಲ್ಲಿ ನಮ್ಮ ದರ್ಶನನೇ ಆಗಿ ಮತ್ತೆ ನಾವು ವಾಪಸ್ಸಾದ್ವಿ. ನೋಡಿ ಒಂದೆರಡು ಫೋಟೋಗಳು ತೆಕ್ಕೊಂಡು ಹಂಗೆ ಮಳೆ ಬಂದುಬಿಡತ್ತೆ ಅಂತ ಬೇಗ ಹೊರಟ್ಬಿಟ್ವಿ. ನೀವು ಒಂದ್ಸರಿ ಹೋಗಿ ಬನ್ನಿ. ತಾಯಿ ಮಹಾಲಕ್ಷ್ಮಿ ಎಲ್ರಿಗೂ ಒಳ್ಳೇದು ಮಾಡಲಿ.